ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು Paschimottanasana ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಪಶ್ಚಿಮೋತ್ತಾನಾಸನವನ್ನ ಯಾರು ಮಾಡಬೇಕು ಅಂತಂದ್ರೆ, ಈ ಸ್ಟ್ರೆಸ್, ಮೆಂಟಲ್ ಇರಿಟೇಷನ್, ಕೋಪ ತಾಪ ಸ್ವಲ್ಪ ಜಾಸ್ತಿ ಇರೋರು ಈ ಪಶ್ಚಿಮೋತ್ತಾನಾಸನವನ್ನ ಮಾಡೋದ್ರಿಂದ out of gravity oxygenated blood supply ತಲೆಗೆ ಹೋಗೋದು ಜೊತೆಗೆ ನಮ್ಮ ಶೋಲ್ಡರ್ಸ್, ಡೈಜೆಸ್ಟಿವ್ ಆರ್ಗನ್ಸ್ ಎಲ್ಲವನ್ನೂ ಸ್ಟಿಮ್ಯುಲೇಟ್ ಮಾಡುವಂಥದ್ದು Paschimottanasana. ಹೇಗೆ ಮಾಡೋದು ಅಂತ ಇವಾಗ ನೋಡೋಣ. ನಿಧಾನವಾಗಿ ಎರಡೂ ಕೈಗಳನ್ನ ಮೇಲೆ ತಗೊಳ್ಳಿ. ಉಸಿರನ್ನ ತಗೊಳ್ತಾ ಕೈಗಳನ್ನು ಮೇಲ್ಮುಖ ಮಾಡಿ ನಿಧಾನವಾಗಿ ಬಾಡಿಯನ್ನ ಫಾರ್ವರ್ಡ್ ಬೆಂಡಿಂಗ್ ಪೋಸ್ಗೆ ತಗೊಂಡು ಹೋಗ್ಬೇಕು. ಈ ಆಸನವನ್ನ ಮಾಡೋದ್ರಿಂದ ಹೆಣ್ಣು ಮಕ್ಕಳಿಗೆ ಮಗು ಆದ ನಂತರ ಕೂಡ ಈ ಆಸನ ಮಾಡೋದ್ರಿಂದ ತುಂಬಾ ತುಂಬಾ ಬೆನಿಫಿಷಿಯಲ್. ನಿಮ್ಮ ಎಲ್ಬೋ ಏನಿದೆಯೋ ಅದನ್ನ ನೆಲದ ಮೇಲೆ ರೆಸ್ಟ್ ಮಾಡಿ, ನಿಮ್ಮ ಹಣೆಯನ್ನ ಮಂಡಿಯ ಮೇಲೆ ರೆಸ್ಟ್ ಮಾಡಿ. ಇಲ್ಲಿಂದ ಅಂದ್ರೆ ನಿಮ್ಮ ಲೋವರ್ ಬ್ಯಾಕ್ ಏರಿಯಾ ಏನಿದೆಯೋ ಲೋವರ್ ಬ್ಯಾಕ್ ಏರಿಯಾಯಿಂದ ಕಂಪ್ಲೀಟ್ ಆಗಿ ಬಾಡಿಯನ್ನ ಬೆಂಡ್ ಮಾಡಿ. Paschimottanasana ಇದು ತಲೆ, respiratory organs, digestive organs plus lower ಬ್ಯಾಕ್ಗೆ help ಮಾಡುವಂಥ ಆಸನ. Thank you. Relax. ಈಗ ತಾನೇ ನಾವು ಪಶ್ಚಿಮೋತ್ತಾನಾಸನವನ್ನ ನೋಡಿದ್ವಿ. ನಿಮ್ಮಲ್ಲಿ ಯಾರಿಗಾದರೂ ಈ ಪಶ್ಚಿಮೋತ್ತಾನಾಸನದ ಫೈನಲ್ ಪೊಸಿಷನ್ಗೆ ಹೋಗೋದು ಕಷ್ಟ ಆಗೋದಾದ್ರೆ ಪ್ರಾಪ್ಸ್ ಅನ್ನ ಯೂಸ್ ಮಾಡಿಕೊಂಡು ಹೇಗೆ ಪಶ್ಚಿಮೋತ್ತಾನಾಸನಕ್ಕೆ ಹೋಗಬಹುದು ಅನ್ನೋದನ್ನ ನೋಡೋಣ. ಫೈನಲ್ ಪೊಸಿಷನ್ ಆಫ್ Paschimottanasana ಇವ್ರು ತೋರಿಸ್ತಾರೆ. ಪ್ರಾಪ್ಸ್ ಅನ್ನ ಯೂಸ್ ಮಾಡಿಕೊಂಡು ನಿಮ್ಮ ಬೆನ್ಹುರಿಯ ಫ್ಲೆಕ್ಸಿಬಿಲಿಟಿಯನ್ನ ಹೇಗೆ ಎನ್ಹ್ಯಾನ್ಸ್ ಮಾಡೋದು ಅಂತ the person on the right ನಿಮ್ಗೆ ತೋರಿಸ್ತಾರೆ. ಫ್ಲೆಕ್ಸಿಬಿಲಿಟಿ ನಿಮ್ಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇಷ್ಟು ಬರುತ್ತೆ. ಆಗ ನಿಮ್ಮ ಎಲ್ಬೋಸ್ನ ಭೂಮಿಯ ಮೇಲೆ ಇಟ್ಟು ನಿಮ್ಮ ಹಣೆಯನ್ನ ಕಂಪ್ಲೀಟ್ ಬೆಂಡ್ ಮಾಡಿ ಮಾಡುವಂಥ ಫೈನಲ್ ಪೋಸ್ಚರ್ ಇದು. ಈ ಪೋಸ್ಚರ್ಗೆ ಬರಬೇಕು ಮತ್ತೆ ಈ ಪೋಸ್ಚರ್ಗೆ ಬರಕ್ಕೆ ತಯಾರಿ ಹೇಗೆ ಮಾಡ್ಕೋಬೇಕು ಅಂದ್ರೆ, ಈ ತರ ಒಂದು ರೋಪನ್ನ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಲೋವರ್ ಬ್ಯಾಕ್ ಏರಿಯಾ ಏನಿದೆಯೋ ಅದನ್ನ ನಿಧಾನವಾಗಿ ಇಲ್ಲಿ you have to bend forward. ಎದೆಯ ಭಾಗವನ್ನ ಬೆಂಡ್ ಮಾಡಬಾರದು, ಬಟ್ ಲೋವರ್ ಬ್ಯಾಕ್ ಏರಿಯಾನ ಪ್ರೆಸ್ ಮಾಡ್ತಾ ಮಾಡ್ತಾ ನಿಮ್ಮ ದೃಷ್ಟಿ ನೇರ ಇರಬೇಕು. ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇದ್ರೆ ನೀವು ಈ ಫೈನಲ್ ಪೋಸ್ಚರ್ಗೆ ಬರಕ್ಕೆ ಹೆಲ್ಪ್ ಆಗುತ್ತೆ. ಈಗ ನಾವು Naukasana ಅನ್ನುವಂಥ ಆಸನವನ್ನ ಹೇಗೆ ಮಾಡೋದು ನೋಡೋಣ. ನೌಕಾ ಅಂದ್ರೆ ಒಂದು ಬೋಟ್, ಜೀವನದ ನೌಕೆ ಅಂತ ಕರಿತೀವಲ್ಲ ಹಾಗೆ. ನೌಕಾಸನವನ್ನ ಮಾಡೋದ್ರಿಂದ ನಮ್ಮ ಪ್ರೈಮರಿಲಿ ಆಬ್ಡಮಿನಲ್ ಏರಿಯಾಲಿರುವಂತಹ ಆಸಿಡಿಟಿ ಯಾರ್ಯಾರಿಗೆ ತುಂಬಾ ಜಾಸ್ತಿ ಇರುತ್ತೋ, ಮೆನ್ಸ್ಟ್ರಲ್ ಕ್ರಾಂಪ್ಸ್ ಪ್ರಾಬ್ಲಮ್ಸ್ ಯಾರಿಗಿರುತ್ತೋ ಅವರಿಗೆ ಇದು ಹೆಲ್ಪ್ ಮಾಡುತ್ತೆ. ನಮ್ಮ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಆಗಿರುವಂತಹ ಏಳು ಗ್ಲ್ಯಾಂಡ್ಸ್ ಏನೇನಿದೆಯೋ ಅದರಲ್ಲಿ ಪ್ರೈಮರಿಲಿ ಪ್ರಾಸ್ಟ್ರೇಟ್, ಥೈರಾಯ್ಡ್ ಗ್ಲ್ಯಾಂಡ್ ಮೇಲೆ ಪ್ಯಾನ್ಕ್ರಿಯಾಟಿಕ್ ಜ್ಯೂಸ್ ಅನ್ನು ಕೂಡ ಸೆಕ್ರೀಟ್ ಮಾಡೋದರ ಜೊತೆಗೆ ಈ Naukasana ಹೆಲ್ಪ್ ಮಾಡುತ್ತೆ. ಈಗ ನೌಕಾಸನವನ್ನ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ದಂಡಾಸನ.
Starting position Dandasana. ಇಲ್ಲಿಂದ ನಿಮ್ಮ ಕಾಲುಗಳನ್ನ ಫಾರ್ಟಿ ಫೈವ್ ಡಿಗ್ರೀಸ್ ಆಂಗಲ್ಗೆ ಲಿಫ್ಟ್ ಮಾಡ್ತಾ ಕೈಗಳನ್ನ ಹಾರಿಸಾಂಟಲಿ ಸ್ಟ್ರೆಚ್ ಮಾಡಬೇಕು ಶೋಲ್ಡರ್ ಲೆವೆಲ್ಗೆ. ಇದನ್ನ ಥರ್ಟಿ ಸೆಕೆಂಡ್ಸ್ ರೀಟೈನ್ ಮಾಡಕ್ ಆದ್ರೂ ಕೂಡ ನಿಮ್ಮ ಆಬ್ಡಮಿನಲ್ ಏರಿಯಾ ರಿಲ್ಯಾಕ್ಸೇಷನ್, ಸ್ಟ್ರೆಂಥನಿಂಗ್ ಎಲ್ಲವೂ ಆಗತ್ತೆ. ನಿಧಾನವಾಗಿ relax from the position. Dandasana.